Mummy Daddy Fashions. Exclusive readymade dresses, kids wear, ladies wear and sarees showroom. Address: SNT Complex, Mini Talkies, Sat Kacheri Road, Raichur.
ಸ್ಥಳೀಯ ಪ್ರವಾಸಿ ಮಂದಿರದಲ್ಲಿ ಗುರುವಾರದಂದು ನಡೆದ ಕರ್ನಾಟಕ ರಾಜ್ಯ ಚಲುವಾದಿ ಮಹಾಸಭಾ ತಾಲೂಕು ಸಮಿತಿಯ ಪ್ರಸ್ತುತ ಅಧ್ಯಕ್ಷರು ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ನೂತನ ಅಧ್ಯಕ್ಷರನ್ನಾಗಿ ಮಹಾಕಾಳೆಪ್ಪ ಮಲ್ಲಾಪುರ ಅವರನ್ನು ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿ ಅಧಿಕೃತವಾಗಿ ಘೋಷಣೆ ಮಾಡಿ ಮಾತನಾಡಿದರು. ಯಾವಾಗಲೂ ಪದವಿಗಾಗಿ ಆಸೆ ಪಡದೆ ಸಮಾಜದ ಶ್ರೇಯೋಭಿವೃದ್ಧಿಗೆ ದುಡಿಯಬೇಕು. ಅಧ್ಯಕ್ಷರಾದವರು ಎಲ್ಲ ಸಮುದಾಯದ ಜನರ ಜೊತೆ ಹೊಂದಾಣಿಕೆಯಿಂದ ಇರಬೇಕು. ಸಮುದಾಯ ಸಮುದ್ರವಿದ್ದಂತೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕು. ಚಲುವಾದಿ ಸಮುದಾಯ ಮುಖ್ಯವಾಹಿನಿಗೆ ಬರಲು ಸಂಘಟನೆಯ ಪಾತ್ರ ದೊಡ್ಡದು. ಪ್ರತಿ ಗ್ರಾಮಗಳನ್ನು ಸುತ್ತಿ ಸಮುದಾಯದ ಜನರ ಸಮಸ್ಯೆಗಳನ್ನು ಆಲಿಸಿ ಗ್ರಾಮ ಹಾಗೂ ಹೋಬಳಿ ಘಟಕ ರಚನೆ ಮಾಡಬೇಕು. ಸಂಘಟನೆ ಬಲಿಷ್ಠವಾದಷ್ಟು ಸಮಾಜಗಳು ಅಭಿವೃದ್ಧಿಯತ್ತ ಹೋಗಲು ಸಾಧ್ಯ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಸೂತ್ರಗಳನ್ನು ಯಾರೂ ಮರೆಯಬಾರದು ಎಂದು ಸಲಹೆ ನೀಡಿದರು.
ರಾಜ್ಯ ಛಲವಾದಿ ಮಹಾಸಭಾ ಸಿಂಧನೂರು ತಾಲೂಕಿನ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಮಾಂಕಳಪ್ಪನವರೇ, ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಮಾಂಕಳಪ್ಪನವರೇ ಮತ್ತು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ವೇದಿಕೆಗೆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಯಲ್ಲಪ್ಪ ಬೊಮ್ಮನಾಳವರೇ ಮತ್ತು ತಾಲೂಕು ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ದುಗ್ಗಪ್ಪ ಅವರೇ, ಮಾರ್ಯಪ್ಪ ಅವರೇ, ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂಬಣ್ಣವರೇ, ಎಲ್ಲರೂ ನನ್ನ ರಕ್ತ ಸಂಬಂಧಿಕರೇ. ಇವತ್ತು ಎಲ್ಲರೂ ಕೂಡ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷರನ್ನು ಬಹುಮತದಿಂದ ಸಿಂಧನೂರು ತಾಲೂಕು ಅಧ್ಯಕ್ಷರನ್ನಾಗಿ ಮಾಂಕಳಪ್ಪನ ಆಯ್ಕೆ ಮಾಡಿದ್ವಿ. ಅವರು ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಗಟ್ಟಿಯಾಗಿ ಕಟ್ತೀನಿ ಅಂತ ನಮ್ಮ ಮೇಲೆ ವಿಶ್ವಾಸ ಇಟ್ಟು, ಸಂಘಟನೆಗೆ ವಿಶ್ವಾಸ ಇಟ್ಟು, ನಾನು ಸಂಘಟನೆಗೆ ಬದ್ಧನಾಗಿ ಕೆಲಸ ಮಾಡ್ತೀನಿ ಅಂದು ನಮ್ಮಲ್ಲಿ ವಿಶ್ವಾಸ ತೋರಿಸಿದ್ದಾರೆ. ಅದೇ ರೀತಿ ಎಲ್ಲ ಉಳಿದವರು ಸಹ ಎಲ್ಲರೂ ಸಹಕಾರ ಮಾಡಿ ಮುಂದಿನ ದಿನಗಳಲ್ಲಿ ಗ್ರಾಮ ಮಟ್ಟಕ್ಕೆ ಹೋಗಿ ಸಂಘಟನೆ ಕಟ್ಟಬೇಕಂತ ಎಲ್ಲರಿಗೂ ನಾನು ಸೂಚನೆ ಆದೇಶ ಮಾಡ್ತಾಯಿದ್ದೀನಿ.
ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಯಲ್ಲಪ್ಪ ಮಾತನಾಡಿ, ಪದವಿ ಪಡೆದು ಮನೆಯಲ್ಲೇ ಕೂಡದೆ ಸಮಾಜದ ಏಳ್ಗೆಗಾಗಿ ಶ್ರಮಿಸಿ, ತಾಲೂಕು ಸಮಿತಿ, ಗ್ರಾಮ, ಹೋಬಳಿ ಘಟಕ ಮಾಡಿ ಸಮಾಜದ ಸಮಸ್ಯೆಗೆ ಸ್ಪಂದಿಸಿದರೆ ಸಮಾಜ ನಮ್ಮ ಹಿಂದೆ ಬರುತ್ತದೆ ಎಂದರು. ನೂತನ ತಾಲೂಕು ಅಧ್ಯಕ್ಷ ಮಹಾಕಾಳಪ್ಪ ಮಲ್ಲಾಪುರ ಮಾತನಾಡಿ, ಕೇವಲ ಅಧಿಕಾರಕ್ಕೆ ಆಸೆ ಪಡದೆ ಜಿಲ್ಲಾ ಅಧ್ಯಕ್ಷರು ಆದೇಶದ ಮೇರೆಗೆ ತಾಲೂಕು ಸಮಿತಿ ಪದಾಧಿಕಾರಿಗಳನ್ನು ಒಗ್ಗೂಡಿಸಿಕೊಂಡು ಸಮಾಜದ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಪೋಷಕ ಮಲ್ಲಪ್ಪ ಬೂತಲದಿನ್ನಿ, ಜಿಲ್ಲಾ ಉಪಾಧ್ಯಕ್ಷ ಅಂಬಣ್ಣ ಗೋನ್ವಾರ್, ಪ್ರಧಾನ ಕಾರ್ಯದರ್ಶಿ ದುಗ್ಗಪ್ಪ ಮಲ್ಲಾಪುರ್, ಉಪಾಧ್ಯಕ್ಷ ಮಾರೆಪ್ಪ, ಜಂಟಿ ಕಾರ್ಯದರ್ಶಿ ಗುರುಮೂರ್ತಿ ಕುನ್ನಟಗಿ, ಸಹ ಕಾರ್ಯದರ್ಶಿಗಳಾದ ನಾಗಲಿಂಗ ಜವಳಗೇರ, ವೀರೇಶ ಸುಲ್ತಾನ್ಪುರ್, ಎಸ್ಡಿಎಂಸಿ ಅಧ್ಯಕ್ಷ ಹೊನ್ನೂರು ಕಟ್ಟಿಮನಿ, ಮುಖಂಡರಾದ ದುಗ್ಗಪ್ಪ, ವೀರೇಶ್ ಹಂಚಿನಾಳ, ಆನಂದ್, ಬಸವರಾಜ ತಿಡಿಗೋಳ, ಶಿವದೇವ ತುರ್ವಿಹಾಳ್, ಶಿವಕುಮಾರ್, ಬಸವರಾಜ್, ದುರಗೇಶ್, ಸಿದ್ದರಾಮಪ್ಪ, ಲಿಂಗರಾಜ್, ರಮೇಶ್ ಸಾಲಗುಂದ, ದೇವರಾಜ್, ಬಸವಲಿಂಗ, ದುರ್ಗಪ್ಪ ಮಲ್ಕಾಪುರ ಸೇರಿದಂತೆ ಸಮಾಜದ ಹಿರಿಯರು, ಯುವಕರು ಭಾಗವಹಿಸಿದ್ದರು.